Hubballi ಬಳಿಕ ದೆಹಲಿಯಲ್ಲೂ ಕೂಡ ಶೆಟ್ಟರ್ ದಂಗಲನ್ನ ಮಾಡ್ತಿದ್ದಾರೆ. ಜೋಶಿ ವಿರುದ್ಧ ಜಗದೀಶ್ ಶೆಟ್ಟರ್ ಈಗ ತನ್ನ ಸಮರವನ್ನ ಮುಂದುವರಿಸಿದ್ದಾರೆ. ಹೈಕಮಾಂಡ್ಗೆ ದೂರು ಕೊಡೋದಿಕ್ಕೆ ಜಗದೀಶ್ ಶೆಟ್ಟರ್ ಮುಂದಾಗಿದ್ದಾರೆ. ದೆಹಲಿಯಲ್ಲೂ ಕೂಡ ಜೋಶಿ ವಿರುದ್ಧ ಸಮರವನ್ನ ಮುಂದುವರಿಸಿದ್ದಾರೆ. ತಮ್ಮ ಆಪ್ತರನ್ನು ಬಿಜೆಪಿಗೆ ವಾಪಸ್ ಕರೆಸಿಕೊಳ್ಬೇಕು ಅಂತ ಹೇಳಿ ಶೆಟ್ಟರ್ ಪಟ್ಟನ್ನ ಹಿಡಿದಿದ್ದು, ಶೆಟ್ಟರ್ ಬೆಂಬಲಿಗರ ವಾಪಸ್ಗೆ ಪ್ರಹ್ಲಾದ್ ಜೋಶಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ವ್ಯಕ್ತಪಡಿಸಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ರಾಜಕೀಯದಲ್ಲಿ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಜೆ ಪಿ ನಡ್ಡಾ, ಅಮಿತ್ ಶಾ ಅವರಿಗೆ ದೂರನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ ಜಗದೀಶ್ ಶೆಟ್ಟರ್ ಅವರು. ಈಗಾಗಲೇ ತಮ್ಮ ಆಪ್ತರನ್ನ ವಾಪಸ್ ಕರೆಸಿಕೊಳ್ಬೇಕು, ಅಲ್ಲದ್ರ ಅದರ ಜೊತೆಗೇನೆ ತನಗೂ ಕೂಡ ಲೋಕಸಭಾ ಟಿಕೆಟ್ ಕೊಡಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನ ಕೂಡ ಇಟ್ಟಿದ್ರು ಜಗದೀಶ್ ಶೆಟ್ಟರ್ ಬರುವಂತಹ ಸಂದರ್ಭದಲ್ಲಿ ಅನ್ನುವ ಮಾತುಗಳು ಕೇಳಿ ಬರ್ತಿದೆ. ಆದ್ರೆ ಇದಕ್ಕೆ ಜೋಶಿ ಅಡ್ಡಗಾಲ್ ಹಾಕ್ತಾ ಇದ್ದಾರೆ ಅನ್ನುವಂತಹ ಒಂದು ಚರ್ಚೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲೇ ಈಗ ಜೋಶಿ ವಿರುದ್ಧ ಶೆಟ್ಟರ್ ಸಮರವನ್ನ ಸಾರೋದಕ್ಕೆ ಮುಂದಾಗಿದ್ದಾರೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವರಾಮ ಅಸುಂಡಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ ಅಸುಂಡಿ, ಈಗಾಗಲೇ ಶೆಟ್ಟರ್ ಅವರು ಬರುವಂತಹ ಸಂದರ್ಭದಲ್ಲಿ ಒಂದಷ್ಟು ಡಿಮ್ಯಾಂಡ್ ಅನ್ನ ಕೂಡ ಇಟ್ಟಿದ್ರು ಅನ್ನುವಂತಹ ಮಾತುಗಳು ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಆಗ್ಲೂ ಕೂಡ ಚರ್ಚೆ ಆಗ್ತಾ ಇತ್ತು, ಪ್ರಹ್ಲಾದ್ ಜೋಶಿ ಅನೇಕ ಕಾರಣಗಳಿಗಾಗಿ ಅಡ್ಡಗಾಲ ಆಗಬಹುದು ಅಂತ. ಅಂತಹ ಬೆಳವಣಿಗೆಗಳು, ಅದರ ಜೊತೆಗೆ ಅವರ ವಿರುದ್ಧ ಸಮರ ಸಾರೋದಕ್ಕೆ ಶೆಟ್ಟರ್ ಅವರ ತಂತ್ರ.
ನವಿತಾ, ಮುಖ್ಯವಾಗಿ ಏನಂದ್ರೆ ಏನು ಶೆಟ್ಟರ್ ಘರ್ ವಾಪಸಿ ಆದ್ರೂ ಸಹ ಅವ್ರು ಏನು ಆಪ್ತರಿದ್ದಾರೆ, ಅವ್ರು ಯಾರಿಗೂ ಸಹ ಬಿಜೆಪಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಅದೇ ಒಂದು ದೊಡ್ಡ ತೊಡಕಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು. ಇದ್ರ ಪರಿಣಾಮವಾಗಿ ಏನಂದ್ರೆ ಏನು ಹುಬ್ಬಳ್ಳಿಯಲ್ಲಿ ನಡೆದಂತಹ ಬಿಜೆಪಿ ಕಾರ್ಯಕಾರಿಣಿ ಸಭೆಗೆ ಸಹ ಶೆಟ್ಟರ್ ಗೈರಾಗಿದ್ರು. ಇತ್ತೀಚೆಗೆ ನಡೆದಂತಹ ಲೋಕಸಭಾ ಪೂರ್ವ ಸಿದ್ಧತಾ ಕಾರ್ಯಕ್ರಮದಲ್ಲೂ ಸಹ ಶೆಟ್ಟರ್ ಅವರು ಗೈರಾಗಿದ್ರು. ಇದೀಗ ಏನಂದ್ರೆ ದೆಹಲಿಗೆ ದೌಡಾಯಿಸಿದರೆ ದೆಹಲಿ ಅಂಗಳದಲ್ಲಿ ಇವರು ಇವತ್ತೇನಂದ್ರೆ ಆ ಒಂದು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಶೆಟ್ಟರ್ ಅವರು ಮುಂದಾಗಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಅವರನ್ನು ಭೇಟಿ ಆಗೋದ್ರ ಜೊತೆಗೆ ಈಗೇನು ರಾಷ್ಟ್ರೀಯ ಸಮಾವೇಶದ ಹಿನ್ನೆಲೆಯಲ್ಲಿ ಏನು ಆ ಮತ್ತು ಯಡಿಯೂರಪ್ಪ ಅವರು ಮತ್ತೇನು ವಿಜಯೇಂದ್ರ ಅವರು ಹೋಗಿದ್ದಾರೆ, ಅವರನ್ನು ಸಹ ಭೇಟಿ ಆಗೋ ಮೂಲಕ ಏನು ಆ ಪ್ರಹ್ಲಾದ್ ಜೋಶಿ ಅವರು ತಮ್ಮ ವಿರುದ್ಧ ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಆಪ್ತರಿಗೆ ಏನು ಬಿಜೆಪಿಗೆ ಬರ್ಲಿಕ್ಕೆ ಏನು ಅವಕಾಶ ಮಾಡಿಕೊಡ್ತಾ ಇಲ್ಲ, ಅದ್ರ ವಿರುದ್ಧ ದೂರು ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಮತ್ತು ತಮ್ಮೆಲ್ಲ ಏನು ಕೆಲವೊಂದು ಕಂಡೀಷನ್ಸ್ ಹಾಕಿದ್ರು ಸರ್ ಆರಂಭದಲ್ಲಿ ಏನು ಬಿಜೆಪಿಗೆ ಜಾಯಿನ್ ಆಗುವಂತ ಸಂದರ್ಭದಲ್ಲಿ ಅದ್ಯಾವುದು ಸಹ ಫುಲ್ಫಿಲ್ ಆಗ್ತಾ ಇಲ್ಲ ಅನ್ನೋ ಒಂದು ದೂರನ್ನು ಕೊಡ್ಲಿಕ್ಕೆ ಆ ಶೆಟ್ಟರ್ ಮುಂದಾಗಿದ್ದಾರೆ. ಒಟ್ಟಾರೆ ಏನು ಆ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿಯ ಮುಸುಕಿನ ಗುದ್ದಾಟ ಗುದ್ದಾಟ ಈಗ ದೆಹಲಿ ಅಂಗಳ ತಲುಪಿದೆ. ಮುಂದೆ ಹೈಕಮಾಂಡ್ ಏನು ಕ್ರಮ ಕ್ರಮ ಕೈಗೊಳ್ಳುತ್ತೆ ಅನ್ನೋದ್ರ ಮೇಲೆ ಮುಂದಿನ ನಿರ್ಧಾರ ಗೊತ್ತಾಗುತ್ತೆ.
ಅಂದ್ರೆ ಈಗಾಗಲೇ ಬಿ ಎಸ್ ವೈ ಆಗಿರ್ಬೋದು, ವಿಜಯೇಂದ್ರಗೆ ದೂರು ಕೊಟ್ಟರು ಕೂಡ ಯಾವುದೇ ರೀತಿಯಾದಂತಹ ಪರಿಹಾರ ಸಿಕ್ಕಿಲ್ಲ ಇಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ.
ನವಿತಾ,
ಬಟ್ ಈಗಾಗಲೇ ಕೇಂದ್ರಕ್ಕೆ, ಅದರಲ್ಲೂ ಕೂಡ ಪ್ರಧಾನಿಗಳಿಗಾಗಿರ್ಬೋದು, ಅಮಿತ್ ಶಾ ಅವರಿಗಾಗಿರ್ಬೋದು, ಜೋಶಿ ಬಹಳ ಆಪ್ತರು. ಶೆಟ್ಟರ್ ಅವರ ಮಾತನ್ನ ಕೇಳುವಂತಹ ಸಾಧ್ಯ ಸಾಧ್ಯತೆಗಳು, ಒಂದು ವೇಳೆ ಕೇಳದಿದ್ರು ಕೂಡ ಅದು ಪರಿಣಾಮ ಬೀರುವಂತಹ ಸಾಧ್ಯತೆಗಳ ಬಗ್ಗೆ ಮಾತನಾಡೋದಾದ್ರೆ
ಆ ನವಿತಾ, ಮುಖ್ಯವಾಗಿ ಏನಂದ್ರೆ ಈಗಾಗಲೇ ವಿಜಯೇಂದ್ರ ಸಹ ಸಲಹೆ ಕೊಟ್ಟಿದ್ದಾರೆ. ಅಂದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಈಗೇನು ಕೆಲವೊಂದೇನು ಸಣ್ಣ ಪುಟ್ಟ ಇದ್ದಿತ್ತು ಅದನ್ನ ನಿವಾರಣೆ ಮಾಡಿಕೊಂಡು ನೀವು ಇಬ್ಬರು ಒಗ್ಗಟ್ಟಾಗಿ ಹೋಗಿ ಅನ್ನೋ ಒಂದು ಸಲಹೆಯನ್ನು ಕೊಟ್ಟಿದ್ರು ಅನ್ನೋ ಒಂದು ಮಾತಿದೆ. ಆದ್ರೆ ಆ ಸಲಹೆನ ಧಿಕ್ಕರಿಸಿ ಏನಂದ್ರೆ ಈಗ ಆ ಶೆಟ್ಟರ್ಗೆ ಸೆಡ್ ಹೊಡೆಯುವಂತ ಪ್ರಯತ್ನನ ಪ್ರಹ್ಲಾದ್ ಜೋಶಿ ಮಾಡಿದ್ದೆ ಇದೆಲ್ಲ ಬೆಳವಣಿಗೆ ಕಾರಣ ಅನ್ನೋ ಒಂದು ಮಾತಿದೆ. ಅಲ್ದೇನೆ ಏನು they high command ಮಟ್ಟದಲ್ಲಿ ಪ್ರಹ್ಲಾದ್ ಜೋಶಿ ಸಹ ತಮ್ಮದೇ ಆದ ಒಂದು ಪ್ರಾಬಲ್ಯ ಹೊಂದಿದ್ದಾರೆ. ಹಾಗಾಗಿ ಆ ಹೈಕಮಾಂಡ್ ಮಟ್ಟದಲ್ಲಿನೇ ದೂರು ಕೊಟ್ರೆ ಖಂಡಿತ ಇವರು ಒಂದಷ್ಟು ಬಗ್ಬಹುದು ಅನ್ನೋ ಒಂದು, ಮುಖ್ಯವಾಗಿ ಏನಂದ್ರೆ ಇವರ ಆಪ್ತರು ಏನಿದ್ದಾರೆ, ಏನು ಶೆಟ್ಟರ್ ಅವರ ಬಲಗೈ ಎಡಗೈನಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಆಪ್ತರಿಗೆ ಬಿಜೆಪಿನಲ್ಲಿ ಅವಕಾಶ ಕೊಡದೇ ಇರದೆ ಇದೆಲ್ಲ ಇಷ್ಟೆಲ್ಲ ಕಗ್ಗಂಟಿ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನಂದ್ರೆ ಹೈಕಮಾಂಡ್ ಗಮನಕ್ಕೆ ತರೋ ಮೂಲಕ ಮುಂದಿನ ದಾರಿ ಒಂದ್ ವೇಳೆ ನೀವೇನಾದ್ರೂ ಕ್ರಮ ಕೈಗೊಳ್ಳದಿದ್ರೆ ನಾನು ಮುಂದಿನ ದಾರಿ ನಾನು ನೋಡ್ಕೊಡ್ತೀನಿ ಅನ್ನೋ ಒಂದು ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ದೆಹಲಿಗೆ ಹೋಗಿದ್ದಾರೆ Navita.
Okay, thank you Shivarama Sundi details.